ಹಾಯ್ ಎಲ್ರಿಗೂ ನಮಸ್ಕಾರ, Smitha vlogsಗೆ welcome. ಇದೊಂದು ಜ್ಯೂಸ್ ಕುಡಿಯೋದ್ರಿಂದ ದೇಹದ ಒಳಗಿನ ಆರೋಗ್ಯ ಹಾಗೂ ದೇಹದ ಹೊರಗಿನ ಸೌಂದರ್ಯ ಎರಡಕ್ಕೂ ತುಂಬ ಉಪಯೋಗಕರವಾದಂತಹ A B C juiceನ ಮಾಡೋದ್ರ ಜೊತೆಗೆ ಇದರ ಬೆನಿಫಿಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. A B C apple, beetroot, carrot ಈ ಮೂರರಲ್ಲಿ vitamin A, vitamin B, vitamin C, magnesium, potassium, iron, beta carotene ಹಾಗೂ ಫೈಬರ್ ಇದ್ದು, ಈ ಮೂರನ್ನು ಸೇರಿಸಿ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿ ನಾವು ಆಗಾಗ ಹುಷಾರು ತಪ್ಪೋದು ಹಾಗೂ ನಿಶಕ್ತಿಯಾಗಿರೋದನ್ನು ಹೋಗಲಾಡಿಸಿ ಇಮ್ಯುನಿಟಿ ಬೂಸ್ಟರ್ ಜ್ಯೂಸಾಗಿ ಕೆಲಸ ಮಾಡುತ್ತೆ. ಇದು ದೇಹಕ್ಕೆ ತುಂಬ ಒಳ್ಳೆಯದಾಗಿದ್ದು, ಈ ಜ್ಯೂಸ್ನ ಕಂಟಿನ್ಯೂಸ್ ಆಗಿ ಕುಡಿತಾ ಬರೋದ್ರಿಂದ ರಕ್ತದೊತ್ತಡನ ನಿಯಂತ್ರಣ ಮಾಡೋದ್ರ ಜೊತೆಗೆ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡುತ್ತೆ. ಬಹು ಮುಖ್ಯವಾಗಿ ಡಿಟಾಕ್ಸಿಫಿಕೇಷನ್ ಅಂದರೆ ದೇಹದಲ್ಲಿರುವಂತಹ ವಿಷಕಾರ ಅಂಶನ ತೆಗೆದುಹಾಕೋದ್ರ ಜೊತೆಗೆ ಬ್ಲಡ್ ಶುದ್ಧೀಕರಣ ಮಾಡೋದಕ್ಕೆ ಈ ಜ್ಯೂಸ್ ತುಂಬ ಉಪಕಾರಿಯಾಗಿದೆ. ಯಾರಿಗೆಲ್ಲ ಜಾಸ್ತಿ ದೇಹದಲ್ಲಿ ರಕ್ತ ಇರಲ್ವೋ ಅಂಥವರು ಈ ಜ್ಯೂಸನ್ನು ಕುಡಿತಾ ಬರೋದ್ರಿಂದ ಕೆಂಪು ರಕ್ತ ಕಣ ಅಂದರೆ ಹಿಮೋಗ್ಲೋಬಿನ್ ಅಂಶನ ಜಾಸ್ತಿ ಮಾಡುತ್ತೆ. ಜೊತೆಗೆ ಯಾರಿಗೆಲ್ಲ ಡೈಜೆಷನ್ ಪ್ರಾಬ್ಲಮ್ ಇದ್ದು ಮೋಷನ್ ನೀಟಾಗಿ ಹೋಗ್ತಿರಲ್ವೋ ಅಂಥವ್ರು ಈ ಜ್ಯೂಸ್ನ ರೆಗ್ಯುಲರಾಗಿ ತಗೊಳ್ತಾ ಬರೋದ್ರಿಂದ ಜೀರ್ಣಶಕ್ತಿನ ಜಾಸ್ತಿ ಮಾಡಿ ಮೋಷನ್ ಪ್ರಾಬ್ಲಮ್ನ ಸುಧಾರಿಸುತ್ತೆ. ಬ್ರೈನ್ ಡೆವಲಪ್ಮೆಂಟ್ಗೂ ತುಂಬ ಒಳ್ಳೆಯದು, ಜೊತೆಗೆ ಕ್ಯಾನ್ಸರ್ ಪೇಷಂಟ್ಗಳಿಗೂ ತುಂಬ ಸಹಾಯಕಾರಿ. ಇನ್ನು ಡಯೆಟ್ ಮಾಡುವಂಥವ್ರು ಪ್ರತಿದಿನ ಒನ್ ಟೈಮ್ ಊಟದ ಬದಲಿಗೆ ಈ ಜ್ಯೂಸ್ನ ಕುಡಿತಾ ಬರೋದ್ರಿಂದ ಕೂಡ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಈ ಜ್ಯೂಸ್ ಎನರ್ಜಿ ಡ್ರಿಂಕ್ ಆಗಿರೋದ್ರಿಂದ ನಾವು ದಿನನಿತ್ಯ ಆ್ಯಕ್ಟಿವ್ ಆಗಿರೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಈ A B C juiceನ ಕುಡಿಯೋದ್ರಿಂದ ನಮ್ಮ ಸ್ಕಿನ್ಗೂ ಕೂಡ ತುಂಬ ಬೆನಿಫಿಟ್ಸ್ ಇದೆ. ಮುಖದಲ್ಲಿರುವಂತಹ ಪಿಂಪಲ್ಸು ಹಾಗೂ ಕಲೆಗಳನ್ನ ಕಮ್ಮಿ ಮಾಡಿ ನಮ್ಮ ಸ್ಕಿನ್ನು ಗ್ಲೋ ಆಗಿ ಕಾಣಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಹೇರ್ ಫಾಲ್ ಆಗುವಂತಹ ಸಮಸ್ಯೆನ ಅವಾಯ್ಡ್ ಮಾಡುತ್ತೆ. ಅದು ಅಲ್ಲದೆ ಹೆಣ್ಮಕ್ಳಲ್ಲಿ ಇರ್ರೆಗ್ಯುಲರ್ ಪೀರಿಯಡ್ ಸಮಸ್ಯೆ ಇದ್ದರೆ ಇದನ್ನು ಡೈಲಿ ಕುಡಿತಾ ಬರೋದ್ರಿಂದ ಆ ಸಮಸ್ಯೆ ನಿವಾರಣೆ ಆಗುತ್ತೆ. ಈ ಜ್ಯೂಸ್ ರೆಡಿ ಆಗಿದೆ. ನನ್ನ ಮಕ್ಕಳು ಈ ಜ್ಯೂಸ್ನ ಸೋರಿಸದೆ ಕೊಟ್ಟರೆ ಕುಡಿಯಲ್ಲ ಅನ್ನೋ ರೀಸನ್ಗಷ್ಟೇ ಸೋರಿಸ್ತಿದ್ದೀನಿ. ಬಟ್ ನಾವು ಕುಡಿಯೋದಾದರೆ ಸೋರಿಸದೆ ವಿತ್ ಫೈಬರ್ ಜೊತೆಗೇ ತೊಗೋಬೇಕು. ಹಾಗಷ್ಟೇ ಇದು ನಮ್ಮ ಬಾಡಿಗೆ ನೀಟಾಗಿ ಅಬ್ಸರ್ವ್ ಆಗಿ ನಾನು ಹೇಳಿದ ಅಷ್ಟೂ ಪ್ರಾಬ್ಲಮ್ಸ್ಗಳಿಗೆ ಬೆಸ್ಟ್ ರಿಸಲ್ಟ್ ಸಿಗೋದು. ಲಾಸ್ಟಲ್ಲಿ ಜ್ಯೂಸ್ಗೆ ಲೆಮನ್ನ ಆ್ಯಡ್ ಮಾಡೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಲೆಮನ್ನಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಇದು ಕೂಡ ನಮ್ಮ ಬಾಡಿಗೆ ನೀಟಾಗಿ ಅಬ್ಸರ್ವ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ.
ಜೇನುತುಪ್ಪನ ನಿಮಗೆ ಸ್ವೀಟ್ ಬೇಕು ಅನಿಸಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮ್ಮಿಷ್ಟ. ಇನ್ನು ಶುಗರ್ ಇರುವಂಥವ್ರು ಈ ಜ್ಯೂಸನ್ನ ತಗೋಬೇಕೋ ಬೇಡವೋ ಅಂತ ಗೊಂದಲದಲ್ಲಿರ್ತಾರೆ. ಶುಗರ್ ಇರೋವಂಥವ್ರಿಗೂ ಕೂಡ ಇಮ್ಯುನಿಟಿ ಬೇಕು. ಸೊ ಈ ಜ್ಯೂಸನ್ನ ತಗೊಳ್ಳೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ. ಬಟ್ ಜಾಸ್ತಿ ಶುಗರ್ ಇರೋರು ಡಾಕ್ಟ್ರನ್ನ ಕನ್ಸಿಡರ್ ಮಾಡೋದು ಬೆಟರು. ಇನ್ನು ನಾರ್ಮಲ್ ಶುಗರ್ ಇರುವಂಥವ್ರು ಜ್ಯೂಸ್ಗೆ ಸಕ್ಕರೆನ ಆ್ಯಡ್ ಮಾಡದೆ ವಿತ್ ಫೈಬರ್ ಜೊತೆ weekly one time two time ತೊಗೊಳೋದ್ರಿಂದ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಆಗಲ್ಲ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೂ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.